ಕ್ರಿಸ್ತಶಕೆ ಒಂದು ಸಾವಿರ ಐನೂರ ಅರವತ್ತೈದು ರ ವೈಭೋಗ. ವಿಜಯನಗರ ಸಾಮ್ರಾಜ್ಯವು ನುಡಿದ ಅಕ್ಷರಗಳು ಮರೆಯಲಾಗದಂಥ ಹಿನ್ನೆಲೆ ಹೊಂದಿತ್ತು. ಆದ್ರೆ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರದ ಭವ್ಯತೆಯು ಮುರಿದು ಬಿದ್ದಿತು. ಆ ಸಮಯದಲ್ಲಿ ಬಾಳುತ್ತಿದ್ದ ಒಬ್ಬ ಸಾಹಸಿ ಅವನೇ ವಿಜಯನಗರದ ಯೋಧ ಹನುಮಂತಯ್ಯ. ಹನುಮಂತಯ್ಯ ಸಾಮಾನ್ಯ ಯೋಧನಾದರೂ ಅವನ ಹೃದಯದಲ್ಲಿ ರಾಜ್ಯಪ್ರೇಮ, ಧೈರ್ಯ ಮತ್ತು ನಂಬಿಕೆಯ ಕಿರಣ ಹೊಳೆಯುತ್ತಿತ್ತು. ಯುದ್ಧದ ದಿನ ಶತ್ರುಸೈನ್ಯಗಳು ಸಿರಿಗೇರಿಯನ್ನು ತಲುಪಿದಾಗ ರಾಜಕೀಯ ನಂಬಿಕೆಗಳು ಕುಸಿದು ಹೋದರೂ ಹನುಮಂತಯ್ಯ ಯುದ್ಧ ನಿಲ್ಲಿಸಲಿಲ್ಲ. ಅವನ ಹೆಸರು ಕೇಳಿದರೆ ಶತ್ರುಸೈನ್ಯದಲ್ಲಿಯೇ ನಡುಕ ಹುಟ್ಟುತ್ತಿತ್ತು. ಆದರೆ ದುರಾದೃಷ್ಟ ಅವನ ಕಾಲಿಗೆ ಬಾಣ ಬಿದ್ದಿತು. ಮೈಯೆಲ್ಲ ರಕ್ತದಿಂದ ತುಂಬಿದರೂ ಅವನು ನಿಂತಿದ್ದ. ತನ್ನ ಸೇನೆಯ ಭದ್ರತೆಯೇ ಅವನಿಗೆ ಶಕ್ತಿ. ನಾವು ಸೋತರೂ ಧೈರ್ಯವೇ ನಿಲ್ಲುವುದು ಎನ್ನುತ್ತಿದ್ದ ಅವನು ಕೊನೆಯ ಉಸಿರಿನವರೆಗೆ ಹೋರಾಡಿದ. ವಿಜಯನಗರದ ದೊಡ್ಡ ದೊಡ್ಡ ಭವ್ಯ ಅರಮನೆಗಳು ಬೆಂಕಿಯಿಂದ ನಾಶವಾಗುತ್ತಿದ್ದಂತೆಯೇ ಹನುಮಂತಯ್ಯನ ತೊಡೆಯ ಮೇಲೆ ಬಡಿದು ಹುದುಗಿದ ಬಾಣ ಅವನನ್ನು ನೆಲಕ್ಕುರುಳಿಸಿತು. ಆದರೂ ಆತನು ತನ್ನ ಸಾಮ್ರಾಜ್ಯದ ಧ್ವಜವನ್ನು ನೆಲಕ್ಕಿಳಿಸದಂತೆಯೇ ಕೈಯಲ್ಲಿ ಹಿಡಿದಿಟ್ಟುಕೊಂಡಿದ್ದ. ಆ ದಿನದ ನಂತರ ಹನುಮಂತಯ್ಯನ ಹೆಸರು ಚರಿತ್ರೆಯಲ್ಲಿ ಬರೆದಿಲ್ಲದಿದ್ದರೂ ಜನರ ಹೃದಯದಲ್ಲಿ ಸದ್ದು ಮಾಡಿತು. ಊರಿನಲ್ಲಿ ಅವನ ಕಥೆ ಮಕ್ಕಳಿಗೆ ಹೇಳಲ್ಪಡುತ್ತಿತ್ತು. ಕಾಲ ಕಳೆದಂತೆ ಅವನ ಹೆಸರು ಇತಿಹಾಸದಿಂದ ಮರೆಮಾಚಿ ಹೋಯಿತು.